ಈ ವರ್ಷ ಆಗ್ತಿರೋ Kumbh Mela ಅದು ಮಹಾಕುಂಭಮೇಳನ ಅಥವಾ 12 ವರ್ಷಕ್ಕೆ ಒಂದ್ಸರ್ತಿ ಆಗುವ Kumbh Melaನ ಅಂತ ಈಗಿರೋದು ಮೇನ್ ಕಾಂಟ್ರವರ್ಸಿ ಎಲ್ಲ ಕಡೆ ಬರ್ತಿರೋದು. ಸೊ ಅದರ ಮೇಲೆ ಈಗ ಸ್ವಲ್ಪ ನಾವು ಕ್ಲಾರಿಟಿ ತೊಗೊಳಕ್ಕೆ ಟ್ರೈ ಮಾಡ್ತೀವಿ ಈ ವಿಡಿಯೋದಲ್ಲಿ.
ಸೊ ಈ Kumbh Mela ಅಂದ್ರೆ ಎಷ್ಟು ಕೆಲವ್ರಿಗೆ ಗೊತ್ತಿರಲ್ಲ, ಈಗ ಸ್ಟಾರ್ಟಿಂಗ್ ನನಗೂ ಗೊತ್ತಿರಲಿಲ್ಲ. ಸೊ Kumbh Mela ಅಂದ್ರೆ ಏನು? ಈಗ ದೇವ್ರು ಮತ್ತೆ ರಾಕ್ಷಸರು ಸಮುದ್ರ ಮಂಥನ ಮಾಡ್ತಿರ್ತಾರೆ.
ಹ್ಮ್
ಇದೆಲ್ಲರಿಗೂ ಕಾನ್ಸೆಪ್ಟ್ ಗೊತ್ತೇ ಇದೆ. ಅದು ಸಮುದ್ರ ಮಂಥನ ಆದ್ಮೇಲೆ ಅದರಲ್ಲಿ ಅಮೃತನೂ ಸಿಗುತ್ತೆ, ವಿಷನೂ ಸಿಗುತ್ತೆ ಅಲ್ಲ. ಸೊ ಈ ಅಮೃತನ ಇವ್ರಿಗೆ ರಾಕ್ಷಸರಿಗೆ ಸಿಗ್ಬಾರ್ದು ಅಂತ ಅನ್ಬಿಟ್ಟು ವಿಷ್ಣು ಏನ್ ಮಾಡ್ತಾನೆ, ಮೋಹಿನಿ ರೂಪದಲ್ಲಿ ಬರೀ ದೇವರಿಗೆ ಅಂಚನ ಅಂತ ಅನ್ಬಿಟ್ಟು ಒಂದು ಮಡಕೆ, ಮಡಕೆ ಅಂದ್ರೆ ಕುಂಭ, ಸೊ ಮಡಕೆಯಲ್ಲಿ ತಗೊಂಡು ಹೋಗ್ತಿರ್ತಾರೆ.
ಹ್ಮ್
ಸೊ ತಗೊಂಡು ಹೋಗ್ಬೇಕಾದ್ರೆ ಇವ್ರು ರಾಕ್ಷಸರು ಏನ್ ಮಾಡ್ತಾರೆ, ನಮ್ಗೂ ಬೇಕು ಅಂತ ಅನ್ಬಿಟ್ಟು ಗಲಾಟೆ ಈ ತರ ಆಗುತ್ತೆ. ಸೊ ಅವಾಗ ಸ್ವಲ್ಪ ಅದ್ರಲ್ಲಿರೋ ಅಮೃತ ಏನ್ ಆಗುತ್ತೆ, ಕೆಳಗಡೆ ಚೆಲ್ಬಿಡುತ್ತೆ. ಸೊ ಅದು ಬಂದು ಈ ಒಂದ್ ನಾಲ್ಕ್ ಜಾಗದಲ್ಲೇನೋ
ಹ್ಮ್ ಹೌದು.
ಚೆಲ್ಲುತ್ತೆ ಅದು.
ಹ್ಮ್.
ಎಲ್ಲೆಲ್ಲಿ ಅಂತಂದ್ರೆ ಹರಿದ್ವಾರ, ಈ prayagraj, ಉಜ್ಜಯಿನಿ ಮತ್ತೆ ನಾಸಿಕ್, ಈ ನಾಲ್ಕ್ ಜಾಗದಲ್ಲಿ ನದಿಗ್ ಸೇರ್ಕೊಳ್ಳುತ್ತೆ. ಸೊ ಅದ್ ನದಿಯಲ್ಲಿ ಮುಳುಗಿ ಎದ್ರೆ ನಿಮ್ ಮಾಡಿರೋ ಪಾಪ ಆಗಿರ್ಲಿ ಏನಾದ್ರು ಒಳ್ಳೇದಾಗುತ್ತೆ ಅನ್ನೋದೊಂದು ಪದ್ಧತಿ.
ಪವಿತ್ರ ಆಗಿ ಹೋಗ್ತಾರೆ ಅಂತ.
ಹಾ, ಪವಿತ್ರ ಆಗ್ತಾರೆ ಅನ್ನೋದೊಂದು ಪದ್ಧತಿ ಇದೆ ಆಗಿಂದ.
ನಂಬಿಕೆ.
ಸೊ ಈ ಸಮುದ್ರ ಮಂಥನ ನಡೆಯುತ್ತಲ್ಲ, ಅದು ನಡೆಯೋದು 12 ದೈವಿ ದಿನ. ಅಂದ್ರೆ 12 ದೈವಿ ದಿನ ಅಂತಂದ್ರೆ ಮನುಷ್ಯರ ಲೆಕ್ಕಕ್ ಬಂದ್ರೆ ಅದು 12 ವರ್ಷ.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಏನ್ ಮಾಡ್ತಾರೆ, 8th ಸೆಂಚುರಿಯಲ್ಲಿ ಆದಿಶಂಕರಾಚಾರ್ಯ Kumbh Melaನ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಪ್ರತಿ 12 ವರ್ಷಕ್ಕೆ ನಡ್ಕೊಂಡ್ ಬರ್ತಿರತ್ತೆ ಆಗಿಂದನು. 12 ವರ್ಷಕ್ಕೆ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ, ಎಲ್ಲ ಬಂದು ಅಲ್ಲಿ ನದಿಯಲ್ಲಿ ಮುಳುಗಿ ಹೋಗ್ತಾರೆ. ಸೊ ಇವಾಗ ನಡೀತಿರೋದು 12 ವರ್ಷದ Kumbh Melaನ ಅಥವಾ 144 ವರ್ಷದ Kumbh Melaನ?
ಸೊ
ಏನಕ್ಕಂದ್ರೆ ಈಗ ಎಷ್ಟು UP government ಅವ್ರ ಅಫಿಷಿಯಲ್ Kumbh Mela ವೆಬ್ಸೈಟ್ ಅಲ್ಲಿ ಎಲ್ಲೂ 144 ಅಂತ, 144 ವರ್ಷದ್ದು ಅಂತ ಎಲ್ಲೂ ಕ್ಲೈಮ್ ಮಾಡ್ತಿಲ್ಲ ಅವರು.
ಹ್ಮ್.
UP government ಎಲ್ಲೂ ಮೆನ್ಷನ್ ಮಾಡಿಲ್ಲ. ಅಮಿತ್,
ನಮ್ದೊಂದು ಕ್ವಶನ್ ಇದೆ, 144 ವರ್ಷಕ್ಕೆ 12 ವರ್ಷದ Kumbh Melaಕ್ಕೆ ಏನು ಡಿಫ್ರೆನ್ಸ್ ಇದೆ?
Kumbh Mela maha Kumbh Mela <laughs> word difference ಇದೆ.
ಹಾಂ
ವರ್ಡ್ ಡಿಫ್ರೆನ್ಸ್ ಅಲ್ಲ, ಈ 12 ವರ್ಷಕ್ಕಾಗುತ್ತೆ ಅಲ್ವಾ? ಆ 12 ವರ್ಷದ್ದು ತಿರ್ಗಾ 12 ಸರಿ ಆದ್ರೆ maha kumbh mela.
ಹಾಂ ಹಾಂ, ಓಕೆ.
ಹ್ಮ್.
ಓಕೆ, ಇದು Kumbh Mela. ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಏನ್ ಮಾಡ್ತಾರೆ ಇವರು, 6 ವರ್ಷಕ್ಕೂ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್.
ಹ್ಞೂ.
ಇದು ಎಲ್ಲ ನಾಲ್ಕ್ ಜಾಗದಲ್ಲೂ ನಡೆಯುತ್ತೆ Kumbh Mela ಪ್ರತಿ 12 ವರ್ಷಕ್ಕೆ. ಸೊ ನಾಲ್ಕ್ ಜಾಗದಲ್ಲೂ ಒಂದೇ ಸರಿ ನಡೆಯಲ್ಲ, ಡಿಫ್ರೆನ್ಸ್ ಇದೆ.
ಹ್ಮ್. ಹ್ಮ್.
ಡೇಸ್ 3-3 ವರ್ಷ ಏನೋ ಡಿಫ್ರೆನ್ಸ್ ಇದೆ.
ಹ್ಮ್.
ಆದ್ರೆ ಈ prayagraj ಮತ್ತೆ ಹರಿದ್ವಾರದಲ್ಲಿ ಮಧ್ಯೆ 6 ವರ್ಷಕ್ಕೊಂದ್ ಮಾಡೋಣ ಅಂತ ಅನ್ಬಿಟ್ಟು ಇವರು ಅರ್ಧ Kumbh Mela ಅಂತ ಒಂದ್ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್.
ಓಕೆ.
ಇದು ಈಗ ರೀಸೆಂಟ್ ಆಗಿ ಮಾಡ್ಕೊಂಡಿರೋದು, ಒಂದು 100-200 ವರ್ಷದ ಹಿಂದೆ ಮಾಡಿರ್ಬೋದು. ಅದ್ರ ಬಗ್ಗೆ ಅಷ್ಟು ಐಡಿಯಾ ಗೊತ್ತಿಲ್ಲ. ಸೊ ಇದು 12 ವರ್ಷಕ್ಕೊಂದ್ಸರಿ ಮಾಡ್ತಾರಲ್ಲ. ಈಗ UP government ಈಗ ಮಾಡ್ತಿರೋದ್ರಲ್ಲಿ ಅವರೆಲ್ಲೂ ಕ್ಲೈಮ್ ಮಾಡ್ತಿಲ್ಲ 144 ವರ್ಷಕ್ಕೆ ಮಾಡ್ತಾ ಇದೀವಿ ಅಂತ ಅನ್ಬಿಟ್ಟು, ಯಾಕಂದ್ರೆ ಎಲ್ಲೂ ಮೆನ್ಷನ್ ಮಾಡಿಲ್ಲ.
ಹ್ಮ್.
ಆಮೇಲೆ ಏನಾಯ್ತು, 2010 ಈಗ ಲಾಸ್ಟ್ Kumbh Mela ನಡೆದಿರೋದು ಯಾವಾಗ prayagraj 2013ರಲ್ಲಿ.
ಹ್ಮ್.
ಸೊ -12 2013ರಲ್ಲಿ.
-12.
ನೆಕ್ಸ್ಟ್ ಅರ್ಧ Kumbh Mela ಯಾವಾಗ ಆಗ್ಬೇಕಿತ್ತು? 2019 ಅಲ್ಲಿ. ಆದ್ರೆ 2019 ಅಲ್ಲಿ ಏನೋ ನೇಮ್ ಚೇಂಜ್ ಮಾಡಿದ್ರು, ಈ ಕುಂಭಮೇಳದು ನೇಮ್ ಚೇಂಜ್ ಮಾಡಿದ್ರು. ಈಗ 6 ವರ್ಷಕ್ಕೆ ನಡೆಯೋದು ಅರ್ಧ Kumbh Mela, 12 ವರ್ಷಕ್ಕೆ ನಡೆಯೋದು ಪೂರ್ಣ Kumbh Mela, 144 ವರ್ಷಕ್ಕೆ ನಡೆಯೋದು maha kumbha mela ಅಲ್ವಾ? ಸೊ ಇವರು ನೇಮ್ ಚೇಂಜ್ ಮಾಡ್ತಾರೆ 2019 ಅಲ್ಲಿ UP government.
ಹ್ಮ್.
So 6 ವರ್ಷಕ್ಕೆ ಈಗ ಇದ್ರಲ್ಲಿ ಹಿಂದೂ ಕಲ್ಚರ್ ಪ್ರಕಾರ ಅರ್ಧ ಇರಬಾರ್ದು ಅಂತ ಅನ್ಬಿಟ್ಟು ಈಗ 6 ವರ್ಷಕ್ಕೆ ನಡೆಯೋದ್ನ Kumbh Mela, 12 ವರ್ಷದ ನಡೆಯೋದ್ನ maha kumbha mela ಅಂತ ಮಾಡ್ತಾರೆ. ಸೊ ಇಲ್ಲಿ ಜನ ಕನ್ಫ್ಯೂಸ್ ಆಗಿರೋದು.
ಸೊ
ಇದು 2019.
ಜನ ಎಲ್ಲಿಂದ ಲೆಕ್ಕ ತಗೊಂಡಿದ್ದಾರೆ ಹಂಗಂದ್ರೆ 144 ವರ್ಷ ಆಯ್ತು ಅಂತ ಅಂದ್ರೆ ಸ್ಟಾರ್ಟ್ ಎಲ್ಲಿಗಾಯ್ತು 12 ವರ್ಷದಿಂದ ಇಂಟು 12 ಅಂತ.
ಈಗ ಅದಕ್ಕೆ ಬೆಸ್ಟ್ ಅಂದ್ರೆ ಈಗ ಲಾಸ್ಟ್ Kumbh Mela 144 ವರ್ಷದ ಯಾವಾಗ ನಡೀತು ಅಂತ ವಿತ್
ಅವರು.
ಹಾ, ಅದನ್ನೇ ನಾನು ಕೇಳ್ಬೇಕು ಅನ್ಕೊಂಡೆ.
ಪ್ರೂಫ್ ಗೊತ್ತಾದ್ರೆ ಸಿಗುತ್ತೆ ಅಲ್ವಾ? ಸೊ ಜನ ಇಲ್ಲಿ ಒಂದ್ ಕನ್ಫ್ಯೂಸ್ ಆಗಿದ್ದಾರೆ maha kumbha mela ಅಂತ ಅನ್ಬಿಟ್ಟು. ಈಗ ಮೀಡಿಯಾದಲ್ಲೆಲ್ಲ ಅದನ್ನೇ ತೋರಿಸ್ತಿದ್ದಾರೆ, ಇದು maha kumbha mela 144 ವರ್ಷಕ್ಕೆ ನಡೆಯೋದು ಅಂತ.
ಹ್ಮ್.
ಬಟ್ ಆದ್ರೆ ಲಾಸ್ಟ್ 144 ವರ್ಷದ maha kumbha mela ನಡೆದಿರೋದು 1977 ಅಲ್ಲಿ.
ಹ್ಮ್.
ಓಕೆ ಓಕೆ.
ಸೊ ಇದಕ್ಕೆ ಪ್ರೂಫ್ UP ಅವ್ರದ್ದು ಒಂದ್ ಯಾವ್ದೋ ಡಿಸ್ಟಿಕ್ ಇದು ವೆಬ್ಸೈಟ್ ಇದೆ,
ಡಿಸ್ಟ್ರಿಕ್ಟ್ ಅಲ್ಲ, Prayagraj .nic.in government website ಇದೆ ಅದರಲ್ಲಿ.
ಆ prayagraj ಗೌರ್ಮೆಂಟ್ ವೆಬ್ಸೈಟ್.
ಹಾಂ.
ಹ್ಮ್.
ಅದ್ರಲ್ಲಿ ಅವರು ಒಂದು ವಿಡಿಯೋ ಹಾಕಿದ್ದಾರೆ. ಯಾವಾಗೊಂದು 1977 ಅಲ್ಲಿ ನಡೆದಿರೋ maha kumbha mela ದು ಒಂದು ವಿಡಿಯೋ ಇದೆ. ಆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದಾರೆ ಇದು 144 ವರ್ಷಕ್ಕೆ ನಡೀತಿರೋ maha kumbha mela ಅಂತ.
ಹ್ಮ್.
इस वर्ष प्रयाग में maha kumbh का महत्व विशेष था, क्योंकि ज्योतिष के अनुसार नक्षत्रों और राशियों का ऐसा संगम 144 साल के बाद लगा था।
ಸೊ ಅದು ಒಂದು ಪ್ರೂಫು. ಪ್ಲಸ್ ಈ ಇಂಟರ್ನ್ಯಾಷನಲ್ ಮೀಡಿಯಾಸು ಪೇಪರ್ಸು ಅವಾಗೆಲ್ಲ 1977 ಅಲ್ಲಿ ಪಬ್ಲಿಷ್ ಆಗಿರೋದು ಈಗ ಸಿಕ್ಕಿದೆ ಅದು. ಸೊ ಅದಕ್ಕೆ ಇದು ಬಂದು maha kumbha mela ಅಲ್ಲ, ಇದು ಬಂದು ಪೂರ್ಣ ಕುಂಭಮೇಳ.
ಹ್ಮ್.
ಸೊ ಜನ ಈ ನ್ಯೂಸು ಅಥವಾ ಸೋಷಿಯಲ್ ಮೀಡಿಯಾ ಇದನ್ನೆಲ್ಲ ನೋಡ್ಬಿಟ್ಟು
ಹಾ, ಏನ್ ಅಲ್ಲಿ ಈ ಏನ್ ಹಬ್ಬಿಸ್ಬೇಕು ಅನ್ನೋದು ಗೊತ್ತಿಲ್ಲ.
ಅದು ಅದನ್ನೇ ಹೇಳ್ತೇನೆ.
ಆಮೇಲೆ ಇನ್ನೊಂದು ಕೇಳಿರೋ ಪ್ರಕಾರ ರೀಸೆಂಟ್ ಆಗಿ ಒಂದ್ ಇಶ್ಯೂ ಆಯ್ತು ಗೊತ್ತಾ? ಒಂದ್ ಯಾರೋ ಒಬ್ರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗೆ ಏನೋ PR promote ಮಾಡಕ್ ಕೊಟ್ಟಿದ್ದಾರೆ. ಸೊ ಅವ್ರು ಹೋಗ್ಬಿಟ್ಟು ಈ VIP ghat ಇದೆಯಲ್ಲ, VIP ಇದು ಇಲ್ಲಿ ಯಾರು ಜನ ಸೊ ಬರ್ಬೋದು, ಜನ ಇನ್ನೂ ಬರ್ಬೋದು ಅಂತ ಈ ತರ ಪ್ರಮೋಷನ್ ಮಾಡಿದ್ದಾರೆ.
ಹ್ಞೂ
ಬಟ್ ಅದಾದ್ಮೇಲೆ ನೆಕ್ಸ್ಟ್ ಒಂದ್ ವಾರ ಆದ್ಮೇಲೆ ಅವರೇ ವಿಡಿಯೋ ಮಾಡಿದ್ದಾರೆ, ಇದು UP government ನನ್ ಕಡೆಯಿಂದ PR ಕೇಳಿದ್ರು, ಸೊ ಅದಕ್ಕೋಸ್ಕರ ಪ್ರಮೋಷನ್ ಮಾಡಿದ್ದೆ ಅಂತ.
ಹ್ಞೂ
ಸೊ ಇದು ಟೂರಿಸಂ ಬರ್ಲಿ ಅಂತ ಪ್ರಮೋಷನ್ ಮಾಡ್ತಾರೆ ಅಂತಾನೂ ನ್ಯೂಸ್ ಇದೆ. ಪ್ಲಸ್ ಈ ನ್ಯೂಸ್ ಅವರು ಮಿಸ್ಗೈಡ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಪ್ಲಸ್ ಈ ಸೋಷಿಯಲ್ ಮೀಡಿಯಾ ಇನ್ನೂ ದೊಡ್ಡ ಮಿಸ್ಗೈಡ್ ಮಾಡ್ತಿದ್ದಾರೆ ಜನಗಳನ್ನ.
ಇವ್ರದ್ ಬಿಡು, ಇವ್ರದ್ದು ಮೊನಾಲಿಸಾ ಬಾಬಾ ಎಲ್ಲಾ ಹಿಡ್ಕೊಂಡ್ಬಿಟ್ಟವ್ರ ಇವ್ರು. ಈ ಕೆಲ್ಸ ಇಲ್ದ ಇವ್ರಿಗೆ ಏನೊಂದು ಹೈಪ್ ಹತ್ತಿಸ್ಬಿಟ್ಟಿದಾರ. ಈಗ ಬೇರೆ social media, vlogging, videos, YouTube content ಇದು ತುಂಬಾ ಹೆವಿ ಆಗೋಗಿದೆ. ಸೊ ಜನಕ್ಕೆ ಏನಾದ್ರೂ ಒಂದು ತೋರ್ಸ್ಬೇಕಲ್ಲ. ಪ್ರತಿಯೊಬ್ರು, ನಾನು ಎಷ್ಟು ಜನ ವ್ಲಾಗರ್ಸ್ ಇದಾರೆ ಯೂಟ್ಯೂಬ್ ಅಲ್ಲಿ, ಎಷ್ಟ್ ಜನ ಕಂಟೆಂಟ್ ಕ್ರಿಯೇಟರ್ಸ್ ಇದಾರೆ, ಪ್ರತಿಯೊಬ್ರು ಕುಂಭ ಮೇಳಕ್ಕೆ ಹೋಗಿದ್ದಾರೆ. ಎಲ್ರು ಯೂಟ್ಯೂಬ್ ಅಲ್ಲಿ ನಾನ್ ಕುಂಭ ಮೇಳಕ್ಕೆ ಹೋಗಿದ್ದೀನಿ, 144 ವರ್ಷಕ್ಕೆ ಒಂದ್ಸತಿ ಬರೋದಿದು ಮಹಾಕುಂಭ ಮೇಳ, ಇನ್ ಮುಂದೆ ನಾನ್ ನೋಡಕ್ ಆಗಲ್ಲ, ನನ್ ಮಕ್ಳು ನೋಡಕ್ಕಲ್ಲ, ಅವ್ರ ಮಕ್ಳು ನೋಡ್ಬೋದು, ಹಂಗೆ ಹಿಂಗೆ ಅಂತ ಎಲ್ಲ ಹೈಪ್ ಹತ್ಸಿ ಹೋಗ್ಬಿಟ್ಟಿದ್ದಾರೆ. ಏನ್ ಅದೇ ತುಂಬ್ಕೊಂಡಿದ್ದಾರೆ ಹೋದವ್ರೆಲ್ಲ. ಒಂದೊಂದು ಹೊಸದ್ ಏನಾದ್ರು ಕ್ರಿಯೇಟ್ ಮಾಡೋದು, ಯಾರಾದ್ರೂ ಬಾಬಾ ಸಿಕ್ನ ಅವ್ನ ಇಂಟರ್ವ್ಯೂ ಮಾಡೋದು, ಅದು ಇದು ಏನೋ ಕೇಳೋದು, ಅವ್ರ ಹತ್ರ ಒಡಸ್ಕೊಳ್ಳೋದು. ಮೊನಾಲಿಸಾ ನೋಡ್ತಿದ್ರ, ಅವಳ ಪಾಪ ಏನೋ ವ್ಯಾಪಾರ ಮಾಡಕ್ ಬಂದ್ಲು, ಅವಳ ಕತೆ ರಾಮಾಯಣ ಹಿಡ್ದು ಅವಳು ಇರ್ಲಾ ಹೋಗ್ಲಾ ಅನ್ನಂಗ್ ಆಗ್ಬಿಟ್ಟಿದೆ. ಕಡೆ ಓದ್ಲು ಅನ್ಸುತ್ತೆ ಮನೆಗೇನೆ. ಈ
ಈ ಇದನ್ನೆಲ್ಲ ನೋಡಿ ನಮ್ಮೂರಲ್ಲೂ ಈಗ ನಾವ್ ಅಪ್ಪನು ಹೋಗ್ಬೇಕು ಅಂದ್ಬಿಟ್ಟು ಈಗ ನಾವ್ ಅಪ್ಪ ನಾವ್ ಅಪ್ಪನ ಫ್ರೆಂಡ್ಸ್ ಎಲ್ಲ ಪ್ಲಾನ್ ಮಾಡಿದ್ದಾರೆ, ನೆಕ್ಸ್ಟ್ ವೀಕ್ ಏನೋ ಹೋಗ್ತಾರಂತೆ.
ಅಲ್ಲ, ಹೋಗೋದಿದೆ, ಅವ್ರಿಗೆಲ್ಲ ನೀಟಾಗಿ ಹೇಳಬೇಕು, ಇದು ನಿಜವಾಗ್ಲೂ ಅಲ್ಲ, ಇದು ಜಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಸೊ ಅವರೆಲ್ಲ
ಏನು ಪ್ರಾಬ್ಲಮ್ ಹೇಳ್ಬಿಡ್ಲಾ, ನಮ್ಮ ನ್ಯೂಸ್ ಚಾನಲು ಮೀಡಿಯಾದವ್ರು ಎಷ್ಟು ರಿಸರ್ಚ್ ಮಾಡ್ತಾರೆ ಅನ್ಲಿಕ್ಕೆ ಎಕ್ಸಾಂಪಲ್. ಮಹಾಕುಂಭ ಮೇಳ ಅಂದ್ಬಿಟ್ರು, ಇವರು ನಂಬಿಬಿಟ್ರು, ರಿಸರ್ಚ್ ಮಾಡಿ ನೋಡಲಿಲ್ಲ, ನಿಜವಾಗ್ಲೂ ಇದೆನಾ, ಇದು ಬರೀ ಹೆಸರಷ್ಟೇ ಚೇಂಜ್ ಆಗಿದೆ ಬೇಸಿಕಲಿ ಹೇಳ್ದಂಗೆ. ಸೊ ನ್ಯೂಸ್ ಚಾನಲ್ ಅವ್ರು ಕೂತ್ಕೊಂಡು ಸ್ವಲ್ಪ ಹಿಂದೆದು ಮುಂದೆದು ರಿಸರ್ಚ್ ಮಾಡಿ ಪಬ್ಲಿಷ್ ಮಾಡಿದರೆ ಇರ್ತಿತ್ತು. ಅಂದರೆ ನಮ್ಮ ಮೀಡಿಯಾದವ್ರದ್ದು ನ್ಯೂಸ್ ಚಾನಲ್ ಅವ್ರದ್ದು ರಿಯಾಲಿಟಿ ಗೊತ್ತಾಗುತ್ತೆ, ಎಷ್ಟು ರಿಸರ್ಚ್ ಮಾಡ್ತಾರೆ ಅಂತ.
ಆದ್ರೆ ಅವ್ರದ್ದು ಪ್ರಾಬ್ಲಮ್, ಅವ್ರ ಪ್ರಾಬ್ಲಮ್ ಏನ್ ಗೊತ್ತಾ, ಕಾಂಪಿಟೇಷನ್.
ಯಾರೋ ಒಬ್ಬ ಹೇಳ್ಬಿಟ್ಟಿದ್ದಾನೆ ಅಂದ್ರೆ, ಈಗ ನಾನ್ ಹೇಳಿಲ್ಲ ಅಂದ್ರೆ ನಾನ್ ಹಿಂದೆ ಉಳ್ದ್ಬಿಡ್ತೀನಲ್ಲ, ನಾನು ಅದನ್ನೇ ಹಾಕ್ತೀನಿ, ನಾನ್ ಅವಕ್ಕಿಂತ ಏನಾದ್ರು ಎಕ್ಸ್ಟ್ರಾ ಮಸಾಲ ಆಡ್ ಮಾಡ್ಬಿಟ್ಟು ನಾನು ತೋರಿಸ್ತೀನಿ. ಸೊ ಎಲ್ರು ಈ ಕಾಂಪಿಟೇಷನ್ ಅಲ್ಲಿ ಬಿದ್ಬಿಟ್ಟು ಅದನ್ನ ಕ್ರಾಸ್ ವ್ಯಾಲಿಡೇಷನ್ ಮಾಡಕ್ ಯಾರು ಹೋಗೇ ಇಲ್ಲ. ಹೇಳಿದ್ರು ತಲೆಯಲ್ಲಿ ಕೂತ್ಕೊಂತು ಶುರು ಎಲ್ರು ಮಹಾಕುಂಭಮೇಳ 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 ಅಂತ. ಸೊ ಯಾರು ಅಷ್ಟು ತಲೆನೇ ಕೆಡ್ಸ್ಕೊಂಡಿಲ್ಲ ವೆರಿಫೈ ಮಾಡುವಾಗ ಇದು ನಿಜವಾಗ್ಲೂ ಮಹಾಕುಂಭಮೇಳನ, ಪ್ರೀವಿಯಸ್ ಯಾವಾಗ ಆಯ್ತು ಮಹಾಕುಂಭಮೇಳ, ಯಾರು ನೋಡಕ್ ಹೋಗಿಲ್ಲ. ಒಂದು ಏನ್ ಅಷ್ಟು ಫಾಸ್ಟ್ ಆಗಿ ನ್ಯೂಸ್ ಹಬ್ಬಿಡ್ತು. ಈಗಂತೂ ಸೋಷಿಯಲ್ ಮೀಡಿಯಾ ತುಂಬಾ ಫಾಸ್ಟ್ ಇದೆ, ಹಬ್ಬ ಬಿಡ್ತು. ಇನ್ನೇನು ಯಾರು ತಲೆನೇ ಕೆಡ್ಸ್ಕೊತಿಲ್ಲ. ಏ ಮಹಾಕುಂಭಮೇಳ ಹೋಗೋಣ ನಡ್ರಿ ಹೋಗೋಣ ನಡ್ರಿ. ನಮ್ ಫ್ರೆಂಡ್ಸ್ ಎಲ್ಲ ಎಷ್ಟೊಂದ್ ಜನ ಹೋಗಿದ್ದಾರೆ. ಫ್ರೆಂಡ್ಸ್ ಅಂದ್ರೆ ನಮ್ ರಿಲೇಟಿವ್ಸ್ ಅವ್ರು, ನನ್ ಫ್ರೆಂಡ್ ಅವ್ರ ಫ್ರೆಂಡ್ಸು ಹೋಗಿದ್ದಾರೆ. ಅವರೆಲ್ಲ ನಾವು ಹೋಗಿದೀವಿ ಹೋಗಿದೀವಿ ಅಂತ ಫೋನ್ ಮಾಡ್ಬಿಟ್ಟು ಅಲ್ಲಿಂದ ಹೇಳ್ತಿದ್ದಾರೆ ಟ್ರಾಫಿಕ್ ಇದೆ, ಜನ ತುಂಬಾ ಇದ್ದಾರೆ ಅಂತ. ಅದೆಲ್ಲ ಆಗ್ತಿದೆ. ಈಗ ಇನ್ನೊಂದ್ ಏನು ಅಂತಂದ್ರೆ ಅಷ್ಟೊಂದ್ ಜನ ಹೋಗಿ ಅಲ್ಲಿ ಗಲೀಜೆಲ್ಲ ಮಾಡಕ್ ಶುರು ಮಾಡ್ಬಿಟ್ಟವ್ರ ಈಗ. ಅದೊಂದ್ ನೋಡಿದ್ರ
ಆಗೋದು.
ಅದು ರೀಸೆಂಟ್ ಆಗಿ ನೋಡಿದ್ದೆ.
ಹ್ಮ್ ಏನ್ ಮಾಡ್ಬಾರ್ದೆಲ್ಲ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಅಲ್ಲಿ.
ಮತ್ತು ಅದೇ ಹೇಳೋದಲ್ಲ, ಈಗ ಏನಾಗಿದೆ, ಜನ ಭಕ್ತಿ ಭಾವದಿಂದ ಹೋಗೋಕ್ಕಿಂತ ನಿಜವಾಗ್ಲೂ ಹೇಳ, ಇನ್ಫ್ಲೂಯೆನ್ಸರ್ಸ್ ಎಲ್ಲ ವೀಡಿಯೋ ಹಾಕೋಣ ಅಂತ ಜಾಸ್ತಿ ಹೋಗಿದ್ದಾರೆ, ಆಯಿತಾ? ಭಕ್ತಿ ಭಾವದಿಂದ ಹೋಗ್ತಾರೆ ಜನ, ಇಲ್ಲ ಅನ್ನಲ್ಲ.
ಹ್ಮ್
ಇದೊಂದು ಅಪಾರ್ಚುನಿಟಿ, ಎಲ್ಲ ಬಂದ್ಬಿಡೋಣ ಅಂತ ಒಂದು ಒಂದೊಂದು ಅದೊಂದು ಮಾಡಿಬಿಟ್ರು, ಆಯಿತಾ? ಅಂಥದ್ರಲ್ಲಿ ಕಾಂಟ್ರವರ್ಸಿಗಳು, ಅದು IIT ಬಾಬಾ ಅಂತ ಹೇಳಿದರು. ಆ ಗುರು ಏನು ಬೇಕಾದ ಸ್ಟೇಟ್ಮೆಂಟ್ ಕೊಡ್ತಿದ್ದ ನನಗೆ, ಆಯಿತಾ?
ಹ್ಮ್ <laughs>
ಅವನು ಸ್ಪಿರಿಚುಲಿ ಅವನ ನಂಬಿಕೆಗಳು ಏನೋ ಇರ್ಬೋದು, ನಾವಿಲ್ಲ ಅನ್ನಲ್ಲ, ಆಯಿತಾ? ಆ ಮೀಡಿಯಾದವರು ಬಿಡ್ತಿಲ್ಲ, ಅವ್ನು ಹಿಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಅವ್ನು IIT ಅಂತ ಗೊತ್ತಾಯ್ತಲ್ಲ, ಇನ್ನೂ ಜಾಸ್ತಿ ಹಿಡ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ, ಅವ್ನ್
ಫಸ್ಟ್ ಆಫ್
ಹ್ಮ್
ಮೊದ್ಲಿಂದಾನು ಹಿಡ್ಕೊಂಡಿದ್ದಾರೆ, ಈಗಂತಲ್ಲ.
ಹಿಡ್ಕೊಳ್ಳಿ, ಪರವಾಗಿಲ್ಲ, ಅದು ಪ್ರಾಬ್ಲಮ್ ಅಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಸೈಂಟಿಸ್ಟ್ಗಳು ಎಲ್ಲಕ್ಕಿಂತ ಜಾಸ್ತಿ ದೇವ್ರು ನಂಬ್ತಾರೆ.
ಹ್ಮ್.
ಇದನ್ನು ಕೇಳಿದರೆ ಇಲ್ಲ ಗೊತ್ತಿಲ್ಲ, ಐನ್ಸ್ಟೀನ್ ಹಿಡ್ಕೊಂಡು ನಮ್ದು ಇಸ್ರೋದಲ್ಲಿರೋ ಸೈಂಟಿಸ್ಟ್ ಎಲ್ಲರೂ ನಂಬ್ತಾರೆ ದೇವ್ರನ್ನ.
ಹ್ಮ್
ಸೊ ಅದರಲ್ಲಿ ಏನೂ ತಪ್ಪಿಲ್ಲ, ಎಕ್ಸ್ಟ್ರಾಡಿನರಿ ಇಲ್ಲ.
ಹೌದು.
ಆದರೆ ಅವ್ರು ಮೀಡಿಯಾದವ್ರು ಬಿಲ್ಡಪ್ ತೋರಿಸ್ತಿದಾರಲ್ಲ, ಅದು ಹೇಳ್ತಿರೋದು ನಾನು. IITದಂದ್ರೆ ಒಂದು ದೇವ್ರು ನಂಬಾರ್ದಾ? ರೂಲ್ಸ್ ಇದೆಯಾ?
<laughs> ಅವನೇನ್ ಮನುಷ್ಯ ಅಲ್ವಾ?
ಇಲ್ಲ ತಾನೇ? ಮತ್ತೆ
IIT ಅಂದ್ರೆ ಏನ್ ಮನುಷ್ಯ ಅಲ್ವಾ ಅವನು?
ಮತ್ತೆ ಅದನ್ನೇನು ಸ್ಪೆಷಲ್ ಆಗಿ ತೋರಿಸೋದು ಏನು ಅವಶ್ಯಕತೆ ಇದೆ?
<laughs>
ಅಂದರೆ ಯಾವ ಲೆವೆಲ್ ಸುಮ್ಮನೆ ತೋರಿಸ್ತಾರೆ ಅಂತ, ಏನೋ ದೊಡ್ಡದಾಗಿದೆ ಅಂತ ತೋರ್ಸೋಕೆ ಬರ್ತಾರಲ್ಲ, ಅದಕ್ಕೆ ಹೇಳ್ದೆ ಅಷ್ಟೆ, ಆಯಿತಾ? ಅಂಥದ್ರಲ್ಲಿ ಅದೊಂದು ಒಬ್ರು ಯಾರೋ ಮಾಡಲು ಅವ್ರು, ನಾವು ಈಗ ಬಿಟ್ಟಿದ್ದೀನಿ ಅದನ್ನೆಲ್ಲ, ನಾನು ಇದಕ್ಕೆ ಬಂದೀನಿ, ಪದೇ ಪದೇ ತೋರಿಸೋದು ಯಾಕಪ್ಪ? ಅವ್ರ ಪರ್ಸ್ನಲ್ ಲೈಫ್, ಅವ್ರು ಏನಾದರೂ ಮಾಡಲಿ. ನೀವು ತೋರಿಸಿ ಏನು ಪ್ರೂವ್ ಮಾಡ್ತಿದ್ದೀರಾ?
ಹ್ಮ್.
ನಾವು ಬಿಟ್ಟು ಅಲ್ಲೋಗಿ ನಿಂತ್ಕೋಬೇಕು ಅಂತ ಪ್ರೂವ್ ಮಾಡ್ತಿದ್ದೀರಾ? ಏನು ನಡೀತಿದೆ ಅಲ್ಲಿ? ನಾನು ಹೇಳೋದಷ್ಟೇ, ರಿಲಿಜಿಯಸ್ ಥಿಂಗ್ಸ್ ಯಾವುದಿರುತ್ತಲ್ಲ, ನಾವಲ್ಲಿ ದೇವ್ರು ಇಂಪಾರ್ಟೆಂಟ್ ಇರ್ಬೇಕು. ದೇವ್ರ ಸಲುವಾಗಿ ನಮ್ಮ ಮನಸ್ಸಿಗೆ ತೃಪ್ತಿ ಸಲುವಾಗಿ ಹೋಗ್ತೀವಿ ಅಲ್ಲಿ. ಅದು ಬಿಟ್ಟು ಫೋಟೋ ತೆಗಿತೀನಿ, ವೀಡಿಯೋ ಮಾಡ್ತೀನಿ, ಅಲ್ಲಿ ತೋರಿಸ್ತೀನಿ, ಜನ ಹಿಂಗೆ ಜಿಗ್ದಾಡ್ತಿದ್ದಾರೆ, ಒದ್ದಾಡ್ತಿದ್ದಾರೆ, ಯಾಕೆ ಬೇಕದ ರಾಮಾಯಣ? ಆಯಿತಾ? ದೇವ್ರ
ಕೇದಾರ್ನಾಥ್ ಹಂಗೆ ಆಯ್ತಲ್ಲ.
ಕೇದಾರ್ನಾಥ್ ಹಂಗೆ ಆಯ್ತು. ಜನ ಭಕ್ತಿಯಿಂದ ಹೋಗ್ತಿದ್ರು ಮುಂಚೆ ಎಲ್ಲ, ಕಷ್ಟ ಬಿದ್ದು ಏನೋ ಬಿದ್ದು ದೇವ್ರಿಗೆ ನಮಸ್ಕಾರ ಹಾಕ್ಬಿಟ್ಟು ಆಯ್ತು ಬರ್ತಿದ್ರು. ಈಗ ವ್ಲಾಗಿಂಗ್ ಎಲ್ಲ ಮಾಡಕ್ ಶುರು ಮಾಡ್ಬಿಟ್ಟು ಇಲ್ಲಿ ನೋಡಿ ಕುದುರೆ ಹಿಂಗಾಗಿದೆ, ಇಲ್ಲಿ ನೋಡಿ ಹಿಂಗ್ ಮನುಷ್ಯರು ಹಿಂಗ್ ಕಷ್ಟ ಪಡ್ತಿದ್ದಾರೆ. ಅರೆ ಹೆಂಗೋ ನಡೀತಾ ಇತ್ತು, ಅವ್ರಿಗೆ ಗೊತ್ತು ಯಾರಿಗ್ ಏನ್ ಮಾಡ್ಬೇಕು ಹೆಂಗ್ ಬದುಕ್ಬೇಕು ಅಂತ. ನೀವು ಹೋಗಿ ಅದನ್ನ ಎತ್ತಿ ತೋರ್ಸಿ ತೋರ್ಸಿ ಈ ಎಲ್ಲ ಹೋಗ್ಬಿಟ್ಟು ದೇವಸ್ಥಾನದ ಮುಂದೆ ಎಲ್ರು ಹೋಗಿ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೋತಿದಾರೆ ಅಲ್ಲಿ. ಏನಿದೆ ಈಗ ಭಕ್ತಿಯಿಂದ ಬರೋರು ಎಷ್ಟ್ ಜನ ಇದಾರೆ, ಮತ್ತೆ ಬರೀ ಕಂಟೆಂಟ್ಗೋಸ್ಕರ ಬರೋರು ಎಷ್ಟ್ ಜನ ಇದಾರೆ.
ಈ ಕಂಟೆಂಟ್.
ಅದು
ಗಿಂತ ಕೆಲವೊಂದು ಈಗಿನ ಜನದ ಮೈಂಡ್ ಸೆಟ್ ಹೆಂಗಾಗಿದೆ ಗೊತ್ತಾ? Social media mind set. ನಾನು ಅಲ್ಲಿ ಹೋಗಿದ್ದೀನಿ, ಒಂದ್ ಫೋಟೋ ಹಾಕ್ಬೇಕು, ಒಂದ್ ಸ್ಟೇಟಸ್ ನಾನು ಅಲ್ಲಿ ಹೋಗಿದ್ದೀನಿ ಅಂತ ತೋರ್ಸ್ಕೊಬೇಕು. ಈಗ ಕೆಲವೊಬ್ರು, ಈಗ ನಮ್ ಫ್ರೆಂಡ್ಸೇ ಇದಾರೆ ಕೆಲವರು, ಏನು ಮಾಡಲ್ಲ, ಸುಮ್ನೆ ಹೋಗ್ಬೇಕು, ಇಂಥದ್ದೊಂದ್ ಪ್ಲೇಸು, ಅಲ್ಲಿಗೆ ಎಲ್ಲಾರು ಹೋಗ್ತವ್ರೆ, ನಾನು ಹೋಗ್ಬೇಕು, ಅಲ್ಲಿಗೆ ಹೋಗಿ ಒಂದ್ ಫೋಟೋ ತಗೊಬೇಕು, Instagram ಅಲ್ಲಿ ಎಲ್ಲಾದ್ರೂ ಹಾಕ್ಬೇಕು.
ಹ್ಞೂ
ಅರೆ ಹೋಗ್ಲಿ, ಅವ್ರು ತಗೊಳ್ಳಿ ಫೋಟೋ ಎಲ್ಲ ಮಾಡ್ಲಿ, ಬಟ್ ಹೋಗೋ ಒಂದು ಏನು ಉದ್ದೇಶ ಇದೆಯಲ್ಲ, ಆ ಉದ್ದೇಶ ಕಂಟೆಂಟ್ಗೋಸ್ಕರ ಆಗಿರ್ಬಾರ್ದು.
ಸೊ
ಈಗ ನನ್ ಭಕ್ತಿಯಿಂದ ನಾನು ಹೋಗಿದ್ದೀನಿ, ದೇವ್ರಿಗೋಸ್ಕರ ಹೋಗಿದ್ದೀನಿ, ನನ್ ಭಕ್ತಿನ ಅಲ್ಲಿ ಅರ್ಪಿಸ್ತೀನಿ, ಎಲ್ಲ ಮಾಡ್ತೀನಿ, ಆಮೇಲೆ ಒಂದ್ ಫೋಟೋ ತಗೋತೀನಿ ಆಸ್ ಅ ಏನಪ್ಪಾ ನನಗೊಂದ್ ಮೆಮೊರೀಸ್ ಅಂತ ಆಗ್ಲಿ.
ಹಾಂ,
ಬಟ್ ಉದ್ದೇಶ ಭಕ್ತಿ ಆಗಿರ್ಬೇಕು, ಕಂಟೆಂಟ್ ಅಲ್ಲ. ಸೊ ಉದ್ದೇಶ ಕಂಟೆಂಟ್ ಆಯ್ತು ಅಂದ್ರೆ ಏನಾಗುತ್ತೆ, ಈ ತರ ಮಿಸ್ಲೀಡಿಂಗ್ ಥಿಂಗ್ಸ್ ಗಳೆಲ್ಲ ಬರುತ್ತೆ.
ಹ್ಮ್.
ಈಗ ಕುಂಭಮೇಳದ ಯಾರು ಈಗ ಅಷ್ಟು ಜನ ಬರೀ ಕಂಟೆಂಟ್ ಅಂತ ಹೋದವರಿಂದಾನೇ ಮಿಸ್ಲೀಡಿಂಗ್ ಆಗ್ತಿರೋದು. ಈಗ ಎಲ್ಲ ಮಹಾಕುಂಭಮೇಳ ಮಹಾಕುಂಭಮೇಳ, ಯಾರು ಭಕ್ತಿಯಿಂದ ಹೋಗಿದ್ರು ಅವ್ರಿಗೆ ಗೊತ್ತಿರುತ್ತೆ ಭಕ್ತಿ ಅಂದ್ರೆ ಏನು ಅಂತ. ಈಗ ಮಹಾಕುಂಭಮೇಳ ಯಾಕೆ ಆಯ್ತು ಅನ್ನೋದು ಅವರು ಭಕ್ತಿ ಇರೋರು ಯೋಚನೆ ಮಾಡ್ತಾರೆ. ಓಕೆ, ಹಿಂದೆ ಏನಾಗಿತ್ತು, ಯಾವಾಗ ಆಗಿತ್ತು, ಯಾರು ಹೋಗಿದ್ರು, ನಮ್ ಮುತ್ತಾತ ಯಾರು ಹೋಗಿದ್ರ ಗೊತ್ತಿತ್ತು ಅವ್ರಿಗೆ, ಅದೆಲ್ಲ ಥಿಂಕ್ ಮಾಡ್ತಾರೆ, ಭಕ್ತಿಯಿಂದ ಕೇಳ್ತಾರೆ, ನೋಡ್ತಾರೆ, ಅಲ್ಲಿ ಏನ್ ಮಾಡೋದಿದೆ ಮುಗಿಸ್ಕೊಂಡು ನೆಟ್ಟಗ್ ಮನೆಗ್ ಬರ್ತಾರೆ. ಅಲ್ಲೂ ಅದ್ ಬಿಟ್ಬಿಟ್ಟು ಹೋಗಿ ಮೊನಾಲಿಸಾ ಬಾಬಾ ಇದೆಲ್ಲ ಮಾಡ್ದಾಗ ಕೂತ್ಕೊಳ್ಳಲ್ಲ ಎಷ್ಟು ಜನ, ಬಂದ್ಬಿಡ್ತಾರೆ ರಿಟರ್ನ್.
ಮತ್ತು ಓಕೆ, ಸೊ ಒಬ್ಬರು ಯಾರೋ ಒಂದು ವಾದ ಮಂಡಿಸಿದರು, ಏನು ನಮ್ಮ ಎಲ್ಲ ಗ್ರಹಗಳು ಒಂದೇ ಇದರ ಲೈನಲ್ಲಿ ಬಂದರೆ ಅದೊಂಥರ ಸ್ಪೆಷಲ್ ಟೈಮ್ ಬರುತ್ತೆ, ಸೊ ಅದಕ್ಕೋಸ್ಕರ ಇದು ಮಹಾಕುಂಭಮೇಳನೇ ಪೂರ್ಣ ಕುಂಭಮೇಳ ಅಲ್ಲ ಅಂತ ಒಬ್ರು ಯಾರೋ ವಾದ ಮಂಡಿಸಿದ್ರು. ಇದು ನಮಗೆ ಗೊತ್ತಿಲ್ಲ, ನಿಜವಾಗ್ಲೂ ಹೌದು ಅಲ್ವೋ ಗೊತ್ತಿಲ್ಲ. ಜನ ಮಾತ್ರ ಅಬ್ಸರ್ವ್ ಮಾಡಿದ್ದಾರೆ. ಎಲ್ಲ ನೋಡಿದರೆ Jan 23 ನೋಡಿದರೆ ಕಾಣುತ್ತೆ ಹೊರಗಡೆ. ನಿಮ್ಗೆ ನಿಜವಾಗ್ಲೂ ನೀವು ನಿಧಾನಕ್ಕೆ ನಿಮ್ಮ ಹತ್ರ ಒಂದು ಸ್ವಲ್ಪ ಚೆನ್ನಾಗಿರೋ ಕ್ಯಾಮ್ರಾ ಇತ್ತು ಅಂದರೆ ನೀವು ಝೂಮ್ ಮಾಡಿ ನೋಡ್ಬೋದು, ಒಂದು ಲೆವೆಲ್ಗೆ ಒಂಥರ ಚೆನ್ನಾಗಿ ಕಾಣುತ್ತೆ. ಸೊ ಇದು ಒಂದು ವಾದ ಅಷ್ಟೆ. ಸೆಕೆಂಡ್ಲಿ, ಈಗಂತೂ ಈ ಕುಂಭಮೇಳದಲ್ಲಿ ಸ್ವಲ್ಪ ಇಶ್ಯೂಸು ಆಗಿದ್ದಾವೆ.
ಹ್ಮ್.
ಸಿಲಿಂಡರ್ ಬ್ಲಾಸ್ಟದ್ದಾಯಿತು, ಅದನ್ನು ಯಾರೋ ಒಂದು ಗ್ರೂಪ್ ಅವ್ರು ಕ್ಲೇಮ್ ಮಾಡಿದ್ರು ನಾವೇ ಮಾಡಿದ್ವಿ ಅಂತ. ಅದಕ್ಕೆ ಪ್ರೂಫ್ ಇಲ್ಲ, ಏನಿಲ್ಲ, ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಷ್ಟೇ. ಸೊ ಅದಾಗಿದೆ. ಮೊನ್ನೆ ಸ್ಟ್ಯಾಂಪೀಡ್ ಆಯಿತು, ಕಾಲ್ ಅದರಲ್ಲೂ ಆಯಿತು.
ಕಾಲ್ ತುಳಿತ.
ಇಷ್ಟು ಜನ ಇವ್ರು ಹೈಪ್ ಬಿಲ್ಡ್ ಮಾಡಿ ಬೇಡದೆ ಬೇಕಾಗಿರೋರು ಬೇಡದೇ ಇರೋರು ಎಲ್ಲ ಬಂದುಬಿಟ್ಟಿದ್ದಾರೆ. ಸೊ UP government try ಮಾಡಿದ್ದಾರೆ, ಯಾಕಂದರೆ ಇಷ್ಟು ಜನ ಲಕ್ಷಾಂತರ ಜನ ಒಟ್ಟಿಗೆ ಬಂದರೆ ಅವ್ರ ಕಡೆ ಎಷ್ಟಾಗುತ್ತೋ ಅವ್ರು ಟ್ರೈ ಮಾಡಿದ್ದಾರೆ. ಇಂಥ ಟೈಮಲ್ಲಿ ಏನೇ ಮಾಡೋಕ್ಕಾಗಲ್ಲ. ಅದು ಯಾವುದದು ಪುಷ್ಪ 2 ಮೂವಿ ಒಂದು ಥಿಯೇಟ್ರಲ್ಲೇ ಜನ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಅಲ್ಲೊಂದು 500 ಜನ ಇರ್ಬೋದಷ್ಟೇ, 5,000, ಇಲ್ಲಿ ಲಕ್ಷಾಂತರ ಜನ ಬಂದಿದ್ದಾರೆ.
ಹ್ಮ್
ಸೊ ಆಗಬಾರ್ದು ಒಂದು ಆಗ್ಬಿಡ್ತು, ಕಾಂಟ್ರವರ್ಸಿ ಆಗ್ಬಿಡ್ತು.
ಹ್ಮ್.
ಸೊ ಜನಕ್ಕೆ ಜನ ಬಂದವರು ದೇವ್ರಿಗಂತ ಬಂದವರು ದೇವ್ರ ಕಡೆನೇ ಹೋಗ್ಬಿಟ್ರು. ಸೊ
ಅಲ್ಲ, ಈಗ ಕುಂಭಮೇಳ ಅಂತಂದ್ರೆ ಆಕ್ಚುಲಿ ಅದು ಏನ್ ಅಮೃತ ಇರುತ್ತಲ್ಲ, ಈ ನದಿಗ ಇಲ್ಲಿ ಬಿತ್ತು, ಇಲ್ಲಿ ನದಿ ಫಾರ್ಮ್ ಆಯ್ತು ಅಂತ ಅರ್ಥ.
ಹ್ಞೂ ಹ್ಞೂ
ಅದು ಈ ನಿನ್ನೆ ಮೊನ್ನೆ ಈಗ್ಲೇ ಯಾಕೆ ಹೋಗ್ಬೇಕು ಅಂತ ಏನಿಲ್ವಲ್ಲ ಅದು. ಅದಕ್ಕೇನಾದ್ರು ಸ್ಪೆಸಿಫಿಕ್ ಇದೆಯಾ, ರೀಸನ್ ಇದೆಯಾ ಈಗ್ಲೇ ಹೋಗ್ಬೇಕು ಅಂತ?
ಈ ಟೈಮ್
ಏನಿಲ್ಲ ಅಲ್ಲಿ, ಹಂಗೇನಿಲ್ಲ. ಅಂದ್ರೆ ಅವ್ರು ಹೇಳಿದ್ದು ಏನು ಅಂದ್ರೆ, ಇಷ್ಟು ವರ್ಷಕ್ಕೊಂದ್ಸತಿ ಎಲ್ಲಾ ಪ್ಲಾನೆಟ್ಗಳು ಹೆಂಗೆ ಒಂದೇ ಲೈನ್ ಅಲ್ಲಿ ಬರ್ತವೆ, ಹಂಗೆ ನಾವು ಒಟ್ಟಿಗೆ ಬರೋಣ ಅಂತ ಜನರಲ್ ಆಗಿ ಅಷ್ಟೇ ಅದು.
ಹ್ಮ್. ಅದು ಇಲ್ಲ,
ಸೊ ಅದಕ್ಕೇನ್ ಸ್ಪೆಸಿಫಿಕ್ ರೀಸನ್ ಏನಿಲ್ವಲ್ಲ.
ಅದು ಆಕ್ಚುಲಿ ಒಂದ್ ಪ್ಲಾನೆಟ್ಸ್ ಎಲ್ಲ ಒಂದೇ ಲೈನ್ ಅಲ್ಲಿ ಬರೋದಕ್ಕೆ 13.4 trillion years ಬೇಕಂತೆ ಒಂದ್ಸರಿ ಲೈನ್ ಅಲ್ಲಿ ಬರೋದಕ್ಕೆ.
ಹ್ಮ್ ಹ್ಮ್ ಹ್ಮ್.
ನನಗೆ ಗೊತ್ತಿಲ್ಲ ಮರ, ಏನು
ಎಲ್ಲ ಒಂದೇ ಸೇಮ್ ಲೈನ್.
ಎಲ್ಲ
ಇಲ್ಲಿ ಇದು ಕೊಟ್ಟಿದ್ದು ಗೂಗಲ್, ನಿಜನ ಸುಳ್ಳ ಗೊತ್ತಿಲ್ಲ.
ಗೂಗಲ್
ಮತ್ ಈಗ 12 ವರ್ಷಕ್ಕೆ ಏನ್ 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 ಅಲೈನ್, ಜುಪಿಟರ್ ಅಲೈನ್ ಆಗುತ್ತಾ? ಅರ್ತ್ ಮತ್ತೆ ಸಣ್ಣ ಜುಪಿಟರ್ ಬರುತ್ತಾ, ಏನ್ ಕತೆ?
ಏನಿಲ್ಲ ಅದಕ್ಕೆ ಅದು ಅದು
ಇಲ್ಲ, ಅದು ಸಮುದ್ರ ಮಂಥನ ಮಾಡ್ತಾರಲ್ಲ, ಅದು 12 ದೈವಿ ದಿನ
ಹ್ಮ್ ಹ್ಮ್
ದಿನ.
ನಡೆಯುತ್ತೆ.
ಹ್ಮ್.
ಹಾಂ,
ಸೊ ಅದೇ ಮೇನ್ ಕಾರಣ ಅಷ್ಟೇ.
12 ದೈವಿ ದಿನ ಅಂತಂದ್ರೆ ನಮ್ಗೆ ಮನುಷ್ಯರಿಗೆ ಅದು 12 ವರ್ಷ. ಸೊ ಅದು ಮೇನ್ ಕಾರಣ.
ಹ್ಮ್.
ಅದಕ್ಕೆ ಪ್ರತಿ 12 ವರ್ಷಕ್ಕೊಂದ್ಸರಿ, 12 ವರ್ಷಕ್ಕೊಂದ್ಸರಿ.
ಓಕೆ, 12 ವರ್ಷದ ತನ ಸಮುದ್ರ ಮಂಥನ ಆಗಿದೆ, ಈಗ ಅಮೃತ ಬೀಳೋ ಟೈಮ್ ಬಂತು ಅಂತ ಹೋಗ್ತಿದ್ದಾರೆ.
ಇದ್ ಹ್ಮ್ ಹ್ಮ್.
ಮುಗೀತು ದೇವ್ರುಗಳು ಅವ್ರ ಕಾಲ ಮುಗೀತು. ಇವಾಗೇನು ಇದೆಯಲ್ಲ, ಸಮುದ್ರ ಮಂಥನ ಏನ್ ಆಗ್ತಿಲ್ಲ. ಯಾವಾಗಾದ್ರೂ ಆ ನೀರಲ್ಲಿ ಮುಳುಗಿ ಎದ್ದೇಳಿ, ಅದೇ ಪವಿತ್ರ ನದಿನೇ ಅದು. ಅಮೃತ ಯಾವತ್ತೂ ಬಿದ್ದಾಗಿದೆ, ಈಗ್ಲೂ ಪವಿತ್ರ ಇದ್ದಂಗೆನೆ ಅದು. ದೇವ್ರೇ ಕೊಟ್ಟಿರೋದು ಎಲ್ಲಾನು, ಈ ಭೂಮಿನೂ ದೇವ್ರೇ ಕೊಟ್ಟಿರೋದು, ಅದು ಪವಿತ್ರನೇ. ನಿಂಗ್ ನೆಲನ ನಾನು ಅಪವಿತ್ರ ಅಂತ ಹೇಳಕ್ ಆಗತ್ತಾ? ದೇವ್ರು ಕೊಟ್ಟಿರೋದು ತಾನೇ ಅದನ್ನು. ಎಲ್ಲ ಎಲ್ಲ ದೇವ್ರ ಕ್ರಿಯೇಷನ್ ಅಂತ ಹೇಳಿ ನಂಬ್ತೀವಿ ಅಂತಂದ್ರೆ ಎಲ್ಲಾನು ಪವಿತ್ರವಾದದ್ದೇ ಅಂತ ನಾನು ತಿಳ್ಕೊಬೇಕು.
ಏನಿಲ್ಲ.
ಇನ್ನೇನ್ ಹಂಗೇನ್ ಅಂತ ಹೇಳಕ್ಕಾಗುತ್ತೆ ನಾನು?
ಅದರಲ್ಲಿ ನಾನು ಒಂದು ಸ್ವಲ್ಪ ಹೇಳ್ತೀನಿ. ಜನರದು ಅವ್ರವ್ರದ್ದು ಭಕ್ತಿ ಭಾವ ಆಯಿತಾ, ಅವ್ರಿಗೆ ಹೋಗ್ಬೇಕನ್ಸಿದ್ರೆ ಹೋಗಲಿ, ಪರವಾಗಿಲ್ಲ.
ಹಾ,
ಓಕೆ, ಅದರಲ್ಲಿ ಯಾರು ಸೊ ಅದರಲ್ಲಿ ಏನಿಲ್ಲ.
ಆಯ್ತಾಯ್ತು.
ಸೊ ಈಗೇನು ಪ್ರಾಬ್ಲಮ್ ಏನು ಬಂದಿದೆ ಅಂದರೆ, ಭಕ್ತಿ ಭಾವಕ್ಕಿಂತ ಹೋಗೋಕ್ಕೆ ಬೇರೆ ಕಾರಣಕ್ಕೆ ಹೋಗ್ತಿದ್ದಾರೆ, ಅದು ಪ್ರಾಬ್ಲಮ್ಮು. ಯಾಕಂದ್ರೆ ಮುಂಚೆನೂ ಆಗ್ತಿದ್ದಾವೆ, ಮುಂಚೆನೂ ಆಗಿದೆ 12 ವರ್ಷನೂ ಹಿಂದೆ. ಅಲ್ಲಿ ಸ್ವಲ್ಪ ಆಗೋದೆ, ಜನ ಜಾಸ್ತಿ ಬಂದರೆ ಸ್ವಲ್ಪ ಆಗೋದೆ ಪ್ರಾಬ್ಲಮ್ ಎಲ್ಲ. ಆದರೆ ಈ ಸೋಷಿಯಲ್ ಮೀಡಿಯಾ ಏಜಲ್ಲಿ ಸುಮ್ಮನೆ ಏನೇನೋ ತೋರಿಸ್ತಾರೆ, ದೇವ್ರನ್ನ ಬಿಟ್ಟು ಜಾಸ್ತಿನೇ ತೋರಿಸ್ತಾರೆ, ಅದು ಇರೋದು ಪ್ರಾಬ್ಲಮ್ಮು ಬಿಡಿ. ಎನಿವೇಸ್, ಈಗ ಎಲ್ರಿಗೂ ಅಟ್ಲೀಸ್ಟ್ ಕಂಟೆಕ್ಸ್ಟ್ ಗೊತ್ತಾಯ್ತಲ್ಲ, ನೀವು ಹೋಗಬೇಕಾ ಹೋಗಬಾರ್ದು, ಇನ್ನೂ ಹೋಗೋ ಪ್ಲ್ಯಾನ್ ಇದ್ದರೆ ನೋಡಿ ಆಯಿತಾ.
ಹೌದು. ಹ್ಮ್.
ಆಲ್ಮೋಸ್ಟ್ ಈಗ ಆಗಿದೆ.
ಇದೇನು ಮಹಾ ಕುಂಭ ಮೇಳ ಅಲ್ಲ.
ಹಾಂ, ಈಗಂತೂ ಅಲ್ಲ, ಈಗಂತೂ ಹಾಂ
Kumbh Mela.
ಇವ್ರ ಹೆಸರು ಚೇಂಜ್ ಮಾಡ್ಬಿಟ್ಟಿದಾರಲ್ಲ UP government,
ಈಗಂತೂ
ಹಾ.
Mahakumbh Mela ಅಂತಾನೆ.
ಹ್ಮ್.
ಅದು ಇರಲಿ, ಅದು ಇರೋದೇ. ಒಂದು ಹೇಳ್ಬಿಡ್ತೀವಿ ಅಂದ್ರೇನು, ಎಲ್ಲ ಜನ್ರೇಷನ್ನಲ್ಲಿ ಒಂದು ಸ್ವಲ್ಪ ಚೇಂಜಸ್ ಆಗ್ತಾನೆ ಇರುತ್ತೆ, ಆಯಿತಾ? ಈಗ ಒಂದು 500-600 ವರ್ಷ ಹಿಂದೆನೂ ಬೇರೆನೇ ಇರ್ಬೋದು ಹೆಸರು, ಯಾರಿಗೆ ಗೊತ್ತು? ನಮ್ಗೆ ಈಗ ಗೊತ್ತಿರೋದು ಹೆಸರಷ್ಟೇ ನಮ್ಗೆ ಈಗ ಗೊತ್ತು ಅಲ್ಲ.
ಹ್ಮ್.
ಸೊ that's okay, ಅದೆಲ್ಲ ಪಾರ್ಟ್ ಆ್ಯಂಡ್ ಪ್ರೊಸೆಸ್. ನಿಮ್ಗೆ ಹೋಗ್ಬೇಕನ್ಸಿದ್ರೆ ಹೋಗಿ, ಆದರೆ ಹೋಗಲೇಬೇಕು ಅನ್ನೋ ಪ್ರೆಷರ್ ತೊಗೊಂಡು ಹೋಗಬೇಡಿ ಅಷ್ಟೇ. ದೇವರಿಗೆ ಭಕ್ತಿಭಾವದಿಂದ ಹೋಗೋ ಇದ್ದರೆ ಹೋಗಿ ಬನ್ನಿ ಅಷ್ಟೇ, ಪ್ರೆಷರ್ ತೊಗೊಂಡು ಹೋಗಬೇಡಿ ಅಷ್ಟೇ.
<laughs> ಯಾವಾಗ ಹೋದ್ರು ದೇವ್ರ ಮೆಚ್ಕೋತಾನೆ <laughs> ಅಂತ ಉಡುಪಿ ಶ್ರೀಕೃಷ್ಣ. ಉಡುಪಿಯಲ್ಲೇನೆ ನೀವ್ ಎಷ್ಟೇ ಭಕ್ತಿಯಿಂದ ಮುಂದೆ ನೀವು ಶೋಕಿಗೆ ಹೋದವರೆಲ್ಲ ಮುಂದೆ ಇದ್ರೆ, ನಿಜವಾದ ಭಕ್ತ ಕನಕದಾಸರು ಹಿಂದೆ ಬಂದಾಗ ಕೃಷ್ಣನೇ ಹಿಂದೆ ತಿರುಗ್ದ. ಸೊ ಈ ನೀವು ಹೋಗೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಆ ಲೆವೆಲ್ ಭಕ್ತಿ ಇರ್ಬೇಕು, <laughs> ಅದು ಇಂಪಾರ್ಟೆಂಟ್. ಆವಾಗ್ಲೇ ದೇವ್ರು ಒಲಿಯೋದು. ಇದನ್ನ ತಿಳ್ಕೊಳ್ಳಿ ಅಷ್ಟೇನೆ, ಇನ್ನೇನಿಲ್ಲ.